ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಬರೀ ಒಂದು ಗೆಲುವಿನ ಬಗ್ಗೆ ಅಲ್ಲ, ಭಾರತೀಯ ಕ್ರಿಕೆಟ್ ಇತಿಹಾಸದಲ್ಲಿ ಬರೆದ ಒಂದು ಹೆಮ್ಮೆಯ ಪುಟದ ಬಗ್ಗೆ. ಬ್ಯಾಂಕಾಕ್ನಲ್ಲಿ ನಡೆದ ಆ ಒಂದು ಪಂದ್ಯ ಈಗ ಇಡೀ ವಿಶ್ವದ ಗಮನ ಸೆಳೆದಿದೆ. ಪಾಕಿಸ್ತಾನ ಅಂದ್ರೆ ಕ್ರಿಕೆಟ್ ಮೈದಾನದಲ್ಲಿ ಯಾವಾಗ್ಲೂ ಒಂದು ಕಿಚ್ಚಿರುತ್ತೆ. ಆದ್ರೆ ಆ ಕಿಚ್ಚನ್ನ ಆರಿಸಿದ್ದು ನಮ್ಮ ಭಾರತದ ಹೆಂಗುಮಕ್ಕಳು. ಕೇವಲ 2 ಅಂಕಿಗಳ ಮೊತ್ತಕ್ಕೆ ಪಾಕಿಸ್ತಾನವನ್ನ ಧೂಳಿಪಟ ಮಾಡಿ 8 ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿದ ಕಥೆ ಇದು. ಅದರಲ್ಲೂ ಒಬ್ಬ ಕನ್ನಡತಿ ಅಬ್ಬರಿಸಿದ ರೀತಿ ನೋಡಿದ್ರೆ ನೀವು ಖಂಡಿತ ಹೆಮ್ಮೆ ಪಡ್ತೀರಾ. ಪಾಕಿಸ್ತಾನದ ಬೌಲರ್ಗಳನ್ನ ಬೆಂಡೆತ್ತಿ ಕೇವಲ 29 ಎಸೆತಗಳಲ್ಲಿ ಅರ್ಧಶತಕ ಬಾರಿಸಿದ ಆ ವೀರನಾರಿ ಯಾರು? ಭಾರತ ಈ ಪಂದ್ಯವನ್ನ ಹೇಗೆ ತನ್ನ ಕಪಿಮುಷ್ಟಿಗೆ ತಂದಿತು? ಈ ರೋಚಕ ಕಥೆಯನ್ನ ಇವತ್ತು ನಾವು ಸಂಪೂರ್ಣವಾಗಿ ನೋಡೋಣ. ನೀವು ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಅಂದ್ರೆ ಸಾಕು ಟಿವಿ ಮುಂದೆ ಕೂರುವ ಅಭಿಮಾನಿಯಾಗಿದ್ರೆ ಈ ವಿಡಿಯೋ ನಿಮಗಾಗಿ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ಕ್ರಿಕೆಟ್ ಜಗತ್ತಿನಲ್ಲಿ ಒಂದು ಸಂಚಲನ ಸೃಷ್ಟಿಯಾಗಿದೆ. ಮಹಿಳಾ ರೈಸಿಂಗ್ ಸ್ಟಾರ್ಸ್ ಏಷ್ಯಾ ಕಪ್ನಲ್ಲಿ ಭಾರತದ ಎ ತಂಡ ಪಾಕಿಸ್ತಾನದ ವಿರುದ್ಧ ಮಾಡಿರೋ ಈ ಮ್ಯಾಜಿಕ್ ಸಾಮಾನ್ಯದಲ್ಲ. ಪಾಕಿಸ್ತಾನ ತಂಡವನ್ನ ಕೇವಲ 93 ರನ್ಗಳಿಗೆ ಆಲ್ಔಟ್ ಮಾಡೋದು ಅಂದ್ರೆ ಅದು ಬೌಲರ್ಗಳ ಅಸಲಿ ತಾಕತ್ತು. ಇತ್ತೀಚಿನ ದಿನಗಳಲ್ಲಿ ಮಹಿಳಾ ಕ್ರಿಕೆಟ್ ಅಂದ್ರೆ ಬರೀ ಆಟವಾಗಿ ಉಳಿದಿಲ್ಲ, ಅದು ಪುರುಷರ ಕ್ರಿಕೆಟ್ಗೆ ಸಮನಾಗಿ ಬೆಳೆಯುತ್ತಿದೆ. ಈ ಪಂದ್ಯ ಅದಕ್ಕೆ ಸಾಕ್ಷಿ. ಕೇವಲ 10.1 ಓವರ್ಗಳಲ್ಲಿ ಭಾರತ ಈ ಗುರಿಯನ್ನ ತಲುಪಿದೆ ಅಂದ್ರೆ ನಮ್ಮ ಬ್ಯಾಟರ್ಗಳು ಎಷ್ಟು ಫಾರ್ಮ್ನಲ್ಲಿದ್ದಾರೆ ಅಂತ ನೀವೇ ಊಹಿಸಿ. ಈ ವಿಡಿಯೋದಲ್ಲಿ ನಾವು ಪಂದ್ಯದ ಪ್ರತಿ ಹಂತವನ್ನ, ಆ ರೋಚಕ ವಿಕೆಟ್ ಪತನಗಳನ್ನ ಮತ್ತು ನಮ್ಮ ಕನ್ನಡತಿ ವೃಂದಾ ದಿನೇಶ್ ಅವರ ಅದ್ಭುತ ಬ್ಯಾಟಿಂಗ್ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದ್ರೆ ಇದು ಪ್ರತಿ ಭಾರತೀಯನೂ ಹೆಮ್ಮೆ ಪಡುವಂತಹ ವಿಷಯ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಪೈಪೋಟಿ ದಶಕಗಳ ಇತಿಹಾಸ ಹೊಂದಿದೆ. ಮೈದಾನ ಯಾವುದೇ ಇರ್ಲಿ, ಅದು ಟೆಸ್ಟ್ ಇರ್ಲಿ, ಒನ್ ಡೇ ಇರ್ಲಿ ಅಥವಾ T20 ಇರ್ಲಿ, ಎದುರಾಳಿ ಪಾಕಿಸ್ತಾನ ಅಂದ ಕೂಡಲೇ ಭಾರತೀಯ ಆಟಗಾರರಲ್ಲಿ ಒಂದು ವಿಶೇಷವಾದ ಜೋಶಿರುತ್ತೆ. ಈ ಹಿಂದೆಯೂ ಅನೇಕ ಬಾರಿ ನಮ್ಮ ಮಹಿಳಾ ತಂಡ ಪಾಕಿಸ್ತಾನವನ್ನ ಸೋಲಿಸಿದೆ. ಆದರೆ ರೈಸಿಂಗ್ ಸ್ಟಾರ್ಸ್ ಏಷ್ಯಾ ಕಪ್ನಂತಹ ವೇದಿಕೆಯಲ್ಲಿ ಯುವ ಆಟಗಾರ್ತಿಯರು ಇಷ್ಟೊಂದು ಪಕ್ವವಾಗಿ ಆಡ್ತಾರೆ ಅಂತ ಯಾರೂ ಕೂಡ ನಿರೀಕ್ಷಿಸಿರ್ಲಿಲ್ಲ. ಪಾಕಿಸ್ತಾನದ ತಂಡ ಆರಂಭದಲ್ಲಿ ಟಾಸ್ ಗೆದ್ದಾಗ ಅವರು ಅಂದುಕೊಂಡಿದ್ದು ನಾವೇ ಗೆಲ್ತೀವಿ ಅಂತ. ಆದ್ರೆ ಭಾರತೀಯ ಬೌಲರ್ಗಳ ಪ್ಲಾನ್ ಬೇರೆಯೇ ಇತ್ತು. ಅವರು ಹಾಕಿದ ಪ್ರತಿಯೊಂದು ಎಸೆತವೂ ಪಾಕ್ ಬ್ಯಾಟರ್ಗಳ ಪಾಲಿಗೆ ಸಿಂಹ ಸ್ವಪ್ನವಾಗಿತ್ತು. ಪಂದ್ಯ ಶುರುವಾದಾಗ ಪಾಕಿಸ್ತಾನ ಎ ತಂಡದ ನಾಯಕಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡೋಕೆ ನಿರ್ಧಾರ ಮಾಡಿದ್ರು. ಬ್ಯಾಂಕಾಕ್ನ ಈ ಪಿಚ್ ಬ್ಯಾಟಿಂಗ್ಗೆ ಚೆನ್ನಾಗಿರುತ್ತೆ ಅನ್ನೋದು ಅವರ ನಂಬಿಕೆಯಾಗಿತ್ತು. ಆದ್ರೆ ಆ ನಂಬಿಕೆಯನ್ನ ಸುಳ್ಳು ಮಾಡಿದ್ದು ನಮ್ಮ ಭಾರತದ ಆರಂಭಿಕ ಬೌಲರ್ಗಳು. ಪಾಕಿಸ್ತಾನದ ಆರಂಭಿಕ ಜೋಡಿ ಕ್ರೀಸಿಗೆ ಬಂದಾಗ ಅವರು ಏನೋ ದೊಡ್ಡ ಸ್ಕೋರ್ ಮಾಡ್ತಾರೆ ಅಂದ್ಕೊಂಡಿದ್ರು. ಆದ್ರೆ ಕೇವಲ 2 ರನ್ ಆಗುವಷ್ಟರಲ್ಲಿ ಮೊದಲ ವಿಕೆಟ್ ಪತನವಾಯಿತು. ಅಲ್ಲಿಂದ ಶುರುವಾಗಿದ್ದೇ ಪಾಕಿಸ್ತಾನದ ಪತನದ ಸರಣಿ. ಒಂದು ವಿಕೆಟ್ ಹೋದ್ಮೇಲೆ ಮತ್ತೊಂದು, ಹೀಗೆ ಸಾಲು ಸಾಲಾಗಿ ವಿಕೆಟ್ಗಳು ಉರುಳ್ತಾನೇ ಇದ್ವು. ನೋಡ್ ನೋಡ್ತಾ ಇದ್ರೆ ಇಡೀ ಪಾಕಿಸ್ತಾನ ತಂಡ ತತ್ತರಿಸಿ ಹೋಯಿತು. ಈ ಪಂದ್ಯದಲ್ಲಿ ಪಾಕಿಸ್ತಾನದ ಪರಿಸ್ಥಿತಿ ಎಷ್ಟು ದಯನೀಯವಾಗಿತ್ತು ಅಂದ್ರೆ ಅವರ ಇಡೀ ತಂಡದಲ್ಲಿ ಕೇವಲ 3 ಆಟಗಾರ್ತಿಯರಿಗೆ ಮಾತ್ರ 2 ಅಂಕಿ ಮೊತ್ತ ದಾಟಲು ಸಾಧ್ಯವಾಯಿತು. ಅಂದ್ರೆ ಉಳಿದವರೆಲ್ಲ ಸಿಂಗಲ್ ಡಿಜಿಟ್ಗೆ ಪೆವಿಲಿಯನ್ ಸೇರಿಕೊಂಡ್ರು. ಶವಾಲ್ ಜುಲ್ಫಿಕರ್ 23 ರನ್ ಮಾಡಿದ್ದೇ ಅವರ ತಂಡದ ಪರ ಅತಿ ಹೆಚ್ಚು ಸ್ಕೋರ್. ಅಂದ್ರೆ ನಮ್ಮ ಬೌಲಿಂಗ್ ಎಷ್ಟು ಕರಾರುವಾಗಾಗಿತ್ತು ಅಂತ ನೀವೇ ಯೋಚನೆ ಮಾಡಿ. ಒಂದು ಹಂತದಲ್ಲಿ 32 ರನ್ಗೆ 6 ವಿಕೆಟ್ ಕಳೆದುಕೊಂಡಿದ್ದ ಪಾಕಿಸ್ತಾನ ಗೌರವಯುತ ಮೊತ್ತ ತಲುಪೋಕು ಒದ್ದಾಡ್ತಿತ್ತು. ಕೊನೆಗೆ ಹೇಗೋ ಅಷ್ಟೋ ಇಷ್ಟೋ ಆಡಿ 18.5 ಓವರ್ಗಳಲ್ಲಿ 93 ರನ್ ಮಾಡಿ ಎಲ್ಲರೂ ಔಟ್ ಆದ್ರು. ಭಾರತದ ಬೌಲಿಂಗ್ ವಿಭಾಗ ಇವತ್ತು ಒಂದು ಚಕ್ರವ್ಯೂಹದಂತೆ ಕೆಲಸ ಮಾಡಿತು. ರಾಧಾ ಯಾದವ್ ಅವರು ತಮ್ಮ ಅನುಭವವನ್ನ ಪೂರ್ಣವಾಗಿ ಬಳಸಿಕೊಂಡ್ರು. ಪ್ರೇಮಾ ರಾವತ್ ಮತ್ತು ಸಲ್ಮಾ ಠಾಕೂರ್ ಇವರಿಬ್ಬರೂ ಪಾಕ್ ಬ್ಯಾಟರ್ಗಳನ್ನ ಕ್ರೀಸ್ನಲ್ಲಿ ನಿಲ್ಲೋಕೆ ಬಿಡ್ಲೇ ಇಲ್ಲ. ಪ್ರತಿಯೊಬ್ಬರೂ ತಲಾ 2 ವಿಕೆಟ್ ಕಿತ್ತು ಪಾಕಿಸ್ತಾನದ ಬೆನ್ನೆಲುಬನ್ನೇ ಮುರಿದ್ರು. ಇವರಿಗೆ ಸಾಥ್ ನೀಡಿದ್ದು ಮಿನು ಮಣಿ ಮತ್ತು ಜಿಂಟಿ ಮಣಿ ಕಲಿತಾ. ಇವರ ಸಂಘಟಿತ ಹೋರಾಟದ ಫಲವಾಗಿ ಪಾಕಿಸ್ತಾನದಂತಹ ಬಲಿಷ್ಠ ತಂಡ ಕೇವಲ 93 ರನ್ಗೆ ಸುರುಳಿಸುಪ್ಪಾಯಿತು. ಇದು ನಮ್ಮ ತಂಡದ ಬೌಲಿಂಗ್ ಶಕ್ತಿಯನ್ನ ಇಡೀ ಜಗತ್ತಿಗೆ ತೋರಿಸಿಕೊಟ್ಟಿದೆ. ಇನ್ನು ಬ್ಯಾಟಿಂಗ್ ವಿಷಯಕ್ಕೆ ಬರೋದಾದ್ರೆ, 94 ರನ್ ಅನ್ನೋದು ಟಿ20 ಕ್ರಿಕೆಟ್ನಲ್ಲಿ ತುಂಬಾ ಸಣ್ಣ ಮೊತ್ತ. ಆದ್ರೆ ಪಾಕಿಸ್ತಾನದ ಬೌಲರ್ಗಳು ಕೂಡ ಸುಲಭವಾಗಿ ಬಿಟ್ಟುಕೊಡೋಕೆ ತಯಾರಿರಲಿಲ್ಲ. ಭಾರತಕ್ಕೆ ಆರಂಭದಲ್ಲಿ ಒಂದು ಶಾಕ್ ಕಾದಿತ್ತು. ಸ್ಕೋರ್ ಬೋರ್ಡ್ಗೆ ಒಂದು ರನ್ ಕೂಡ ಸೇರುವ ಮೊದಲೇ ಭಾರತ ತನ್ನ ಮೊದಲ ವಿಕೆಟ್ ಕಳೆದುಕೊಂಡಿತು. ಆಗ ಮೈದಾನದಲ್ಲಿ ಅಲ್ಪಮಟ್ಟಿನ ಆತಂಕ ಶುರುವಾಯಿತು. ಪಾಕಿಸ್ತಾನದವರು ನಮಗೆ ಫೈಟ್ ಕೊಡ್ತಾರಾ, ಪಂದ್ಯ ಕೈಜಾರುತ್ತಾ ಅನ್ನೋ ಪ್ರಶ್ನೆ ಎಲ್ಲರಲ್ಲಿ ಇತ್ತು. ಆದ್ರೆ ಆ ಸಮಯದಲ್ಲಿ ಕ್ರೀಸಿಗೆ ಬಂದವಳೇ ನಮ್ಮ ಕನ್ನಡದ ಕುವರಿ ವೃಂದಾ ದಿನೇಶ್. ಅಲ್ಲಿಂದ ಶುರುವಾಯಿತು ಅಸಲಿ ಆಟ. ವೃಂದಾ ದಿನೇಶ್ ಕ್ರೀಸಿಗೆ ಬಂದ ಕೂಡಲೇ ಪಂದ್ಯದ ಚಿತ್ರಣವೇ ಬದಲಾಯಿತು. ಅವರ ಬ್ಯಾಟಿಂಗ್ನಲ್ಲಿ ಒಂದು ಆತ್ಮವಿಶ್ವಾಸವಿತ್ತು, ಒಂದು ಚುರುಕುತನವಿತ್ತು. ಪಾಕಿಸ್ತಾನದ ಬೌಲರ್ಗಳು ಎಲ್ಲೆಲ್ಲಿ ತಪ್ಪು ಮಾಡ್ತಾರೋ ಅಲ್ಲೆಲ್ಲ ಬೌಂಡರಿ ಬಾರಿಸಿ ಅವರಿಗೆ ಒತ್ತಡ ಹೇರಿದ್ರು. ವೃಂದಾ ಅವರಿಗೆ ಸರಿಸಾಟಿಯಾಗಿ ಮೈದಾನದ ಇನ್ನೊಂದು ತುದಿಯಲ್ಲಿ ಭಾರತೀಯ ಬ್ಯಾಟರ್ಗಳು ಸಪೋರ್ಟ್ ನೀಡಿದ್ರು. ವೃಂದಾ ಅವರ ಬ್ಯಾಟಿಂಗ್ ವೈಖರಿ ಹೇಗಿತ್ತು ಅಂದ್ರೆ, ಅವರು ಬಾರಿಸಿದ ಪ್ರತಿ ಹೊಡೆತವೂ ಟೆಕ್ಸ್ಟ್ ಬುಕ್ ಶಾಟ್ನಂತಿತ್ತು. ಕೇವಲ 29 ಎಸೆತಗಳಲ್ಲಿ ಅವರು 55 ರನ್ ಚಚ್ಚಿದ್ರು. ಇದರಲ್ಲಿ ಬೌಂಡರಿಗಳ ಸುರಿಮಳೆಯೇ ಇತ್ತು. ಆಕೆಯ ಅಜೇಯ ಅರ್ಧಶತಕ ಪಂದ್ಯವನ್ನ ಕೇವಲ 10.1 ಓವರ್ಗಳಲ್ಲೇ ಮುಗಿಸಿಬಿಡ್ತು. ನಮ್ಮ ಕನ್ನಡದ ಹೆಣ್ಣುಮಗಳು ಇಷ್ಟು ದೊಡ್ಡ ಮಟ್ಟದಲ್ಲಿ ಮಿಂಚುತ್ತಿರೋದು ನಿಜಕ್ಕೂ ನಮಗೆಲ್ಲ ಹೆಮ್ಮೆಯ ವಿಷಯ. ಮಹಿಳಾ ಐಪಿಎಲ್ ಅಂದ್ರೆ ಡಬ್ಲ್ಯೂಪಿಎಲ್ನಲ್ಲೂ ಕೂಡ ವೃಂದಾ ಅವರು ದೊಡ್ಡ ಮೊತ್ತಕ್ಕೆ ಹರಾಜಾಗಿ ಸುದ್ದಿಯಾಗಿದ್ರು. ಈಗ ದೇಶದ ಪರ ಪಾಕಿಸ್ತಾನದ ವಿರುದ್ಧ ಅಬ್ಬಲಿಸುವ ಮೂಲಕ ತಮ್ಮ ಪ್ರತಿಭೆ ಏನು ಅಂತ ತೋರಿಸಿಕೊಟ್ಟಿದ್ದಾರೆ. ಒಬ್ಬ ಕನ್ನಡತಿ ಮೈದಾನದ ಮೂಲೆ ಮೂಲೆಗೂ ಚೆಂಡನ್ನ ಅಟ್ಟುತ್ತಿದ್ದರೆ ಗ್ಯಾಲರಿಯಲ್ಲಿದ್ದ ಅಭಿಮಾನಿಗಳು ಭಾರತದ ಪರ ಜಯಘೋಷ ಕೂಗುತ್ತಿದ್ರು. ಇದು ಕೇವಲ ರನ್ ಅಲ್ಲ, ಇದು ನಮ್ಮ ನಾಡಿನ ಹೆಮ್ಮೆ. ವೃಂದಾ ಅವರ ಈ ಇನ್ನಿಂಗ್ಸ್ ಮುಂಬರುವ ದೊಡ್ಡ ಟೂರ್ನಿಗಳಿಗೆ ಅವರಿಗೆ ಒಳ್ಳೆಯ ಬುನಾದಿ ಹಾಕಿಕೊಟ್ಟಿದೆ. ಈ ಗೆಲುವು ಕೇವಲ ಒಂದು ಸಾಧಾರಣ ಪಂದ್ಯದ ಜಯವಲ್ಲ, ಇದು ಮುಂಬರುವ 2026ರ ಟಿ20 ವಿಶ್ವಕಪ್ಗೆ ಒಂದು ಮುನ್ಸೂಚನೆ. ಸೀನಿಯರ್ ತಂಡಕ್ಕೆ ಈ ಯುವತಿಯರು ನೀಡುತ್ತಿರುವ ಸ್ಪರ್ಧೆ ನಿಜಕ್ಕೂ ಅದ್ಭುತವಾಗಿದೆ. ಪಾಕಿಸ್ತಾನವನ್ನ 2 ಅಂಕಿ ಮೊತ್ತಕ್ಕೆ ಕಟ್ಟಿಹಾಕಿದ ಈ ಬೌಲಿಂಗ್ ದಾಳಿ ಯಾವುದೇ ಬಲಿಷ್ಠ ತಂಡವನ್ನ ಎದುರಿಸಲು ಸಿದ್ಧವಿದೆ. ಈ ಪಂದ್ಯದ ಅಂಕಿ ಅಂಶಗಳನ್ನ ನೋಡಿದ್ರೆ ಭಾರತ ಎಷ್ಟು ಪ್ರಾಬಲ್ಯ ಸಾಧಿಸಿದೆ ಅಂತ ಗೊತ್ತಾಗುತ್ತೆ. ಪಾಕಿಸ್ತಾನಕ್ಕೆ 20 ಓವರ್ ಕೂಡ ಪೂರ್ತಿಯಾಗಿ ಆಡೋಕೆ ಬಿಡ್ಲಿಲ್ಲ ನಮ್ಮವರು. ಇದು ನಮ್ಮ ಫೀಲ್ಡಿಂಗ್ ಮತ್ತು ಬೌಲಿಂಗ್ನ ಶಿಸ್ತನ್ನ ತೋರಿಸುತ್ತದೆ. ಒಂದು ರಿಯಾಲಿಟಿ ಚೆಕ್ ಮಾಡೋದಾದ್ರೆ, ಪಾಕಿಸ್ತಾನ ತಂಡ ಈ ಪಂದ್ಯದಲ್ಲಿ ಕಂಪ್ಲೀಟ್ ಆಗಿ ಮಂಕಾಗಿತ್ತು. ಅವರ ಬ್ಯಾಟಿಂಗ್ನಲ್ಲಿ ಯಾವುದೇ ಪ್ಲಾನ್ ಇದ್ದ ಹಾಗೆ ಕಾಣಲಿಲ್ಲ. ಆರಂಭಿಕ ವಿಕೆಟ್ಗಳು ಹೋದ ತಕ್ಷಣ ಅವರು ಪೆವಿಲಿಯನ್ಗೆ ಕ್ಯೂ ಕಟ್ಟಿದ್ರು. ಭಾರತೀಯ ಬೌಲರ್ಗಳು ಸ್ಟಂಪ್ ಟು ಸ್ಟಂಪ್ ಬೌಲಿಂಗ್ ಮಾಡಿದ್ದರಿಂದ ಪಾಕ್ ಬ್ಯಾಟರ್ಗಳಿಗೆ ರನ್ ಗಳಿಸೋದು ಕಷ್ಟವಾಯಿತು. ಇನ್ನೊಂದೆಡೆ ಭಾರತದ ಬ್ಯಾಟಿಂಗ್ ಕೂಡ ಅಷ್ಟೇ ಪವರ್ಫುಲ್ ಆಗಿತ್ತು. ಮೊದಲ ವಿಕೆಟ್ ಬೇಗ ಹೋದರೂ ಧೃತಿಗೆಡದೆ ಆಡಿದ ರೀತಿ ಮೆಚ್ಚುವಂತಹದ್ದು. ಭಾರತೀಯ ಕ್ರಿಕೆಟ್ನ ಭವಿಷ್ಯ ಎಷ್ಟು ಸುರಕ್ಷಿತ ಕೈಗಳಲ್ಲಿದೆ ಅನ್ನೋದಕ್ಕೆ ಈ ಪಂದ್ಯವೇ ಸಾಕ್ಷಿ. ಈ ವಿಜಯದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸಂಭ್ರಮವೇ ನಡೆದಿದೆ. ಅಭಿಮಾನಿಗಳು ಭಾರತೀಯ ಮಹಿಳಾ ತಂಡದ ಪ್ರದರ್ಶನವನ್ನ ಕೊಂಡಾಡುತ್ತಿದ್ದಾರೆ. ಅದರಲ್ಲೂ ವೃಂದಾ ದಿನೇಶ್ ಅವರನ್ನ ಕರ್ನಾಟಕದ ಸಿಂಹಿಣಿ ಅಂತ ಹೊಗಳುತ್ತಿದ್ದಾರೆ. ರೈಸಿಂಗ್ ಸ್ಟಾರ್ಸ್ ಏಷ್ಯಾ ಕಪ್ನಲ್ಲಿ ಈ ರೀತಿ ಆರಂಭ ಸಿಕ್ಕಿರೋದು ಭಾರತಕ್ಕೆ ಈ ಟೂರ್ನಿಯಲ್ಲಿ ಚಾಂಪಿಯನ್ ಆಗಲು ದೊಡ್ಡ ಶಕ್ತಿ ನೀಡಿದೆ. ಪಾಕಿಸ್ತಾನವನ್ನ ಇಷ್ಟು ಕೆಟ್ಟದಾಗಿ ಸೋಲಿಸೋದು ಅಂದ್ರೆ ಅದು ಬರೀ ಗೆಲುವಲ್ಲ, ಅದೊಂದು ಮಾನಸಿಕ ಪ್ರಾಬಲ್ಯ. ಮುಂದೆ ಯಾವಾಗ ಈ ಎರಡು ತಂಡಗಳು ಮುಖಾಮುಖಿಯಾದರೂ ಭಾರತವೇ ಫೇವರೇಟ್ ಅನ್ನೋದು ಈಗ ಸಾಬೀತಾಗಿದೆ. ಭಾರತ ಈ ಭರ್ಜರಿ ಗೆಲುವು ನಮಗೆ ಒಂದು ವಿಷಯವನ್ನ ಸ್ಪಷ್ಟವಾಗಿ ಹೇಳ್ತಿದೆ. ಅದೇನೆಂದರೆ, ಕ್ರಿಕೆಟ್ನಲ್ಲಿ ಈಗ ಮಹಿಳೆಯರು ಕೂಡ ಯಾರಿಗೂ ಕಡಿಮೆ ಇಲ್ಲ. 10 ಓವರ್ಗಳಲ್ಲಿ 94 ರನ್ ಬಾರಿಸಿ ಪಂದ್ಯ ಮುಗಿಸೋದು ಸುಲಭದ ಮಾತಲ್ಲ. ಇಲ್ಲಿ ನಾವು ರಾಧಾ ಯಾದವ್ ಅವರ ಬೌಲಿಂಗ್ ಅನ್ನು ಮತ್ತು ವೃಂದಾ ದಿನೇಶ್ ಅವರ ಬ್ಯಾಟಿಂಗ್ ಅನ್ನು ಪ್ರತ್ಯೇಕವಾಗಿ ಮೆಚ್ಚಲೇಬೇಕು. ಈ ಗೆಲುವು ಭಾರತೀಯ ತಂಡದ ಆತ್ಮವಿಶ್ವಾಸವನ್ನ ಗಗನಕ್ಕೇರಿಸಿದೆ. ಈ ಪಂದ್ಯದ ಹೈಲೈಟ್ಸ್ ನೋಡ್ತಾ ಇದ್ರೆ ನಮಗನ್ಸೋದು ಒಂದೇ, ಭಾರತೀಯ ಮಹಿಳಾ ಕ್ರಿಕೆಟ್ನ ಸುವರ್ಣ ಯುಗ ಈಗ ಶುರುವಾಗಿದೆ. ಈ ವಿಡಿಯೋದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಈ ಗೆಲುವಿನ ಬಗ್ಗೆ ನಿಮ್ಮ ಅನಿಸಿಕೆ ಏನು? ವೃಂದಾ ದಿನೇಶ್ ಅವರ ಬ್ಯಾಟಿಂಗ್ ನಿಮಗೆ ಇಷ್ಟ ಆಯ್ತಾ? ಭಾರತ ತಂಡದ ಈ ಪರ್ಫಾರ್ಮೆನ್ಸ್ ಬಗ್ಗೆ ನೀವು ಏನು ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಭಾರತ ತಂಡದ ಅಭಿಮಾನಿಯಾಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಅಂದ್ರೆ ನಮಗೆ ಯಾವಾಗ್ಲೂ ಸ್ಪೆಷಲ್. ಇಂತಹದ್ದೇ ಹೆಚ್ಚಿನ ಕ್ರಿಕೆಟ್ ಅಪ್ಡೇಟ್ಸ್ ಮತ್ತು ರೋಚಕ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ಕಥೆಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹಾಗೆಯೇ ಈ ಪಂದ್ಯದ ಸಮಯದಲ್ಲಿ ಬ್ಯಾಂಕಾಕ್ ಮೈದಾನದಲ್ಲಿ ಕಂಡುಬಂದ ದೃಶ್ಯಗಳು ನಿಜಕ್ಕೂ ಮನಸೂರೆಗೊಳ್ಳುವಂಥವಿದ್ದವು. ಭಾರತೀಯ ಅಭಿಮಾನಿಗಳು ತಂಡವನ್ನ ಹುರಿದುಂಬಿಸಿದ ರೀತಿ ಮತ್ತು ಆಟಗಾರ್ತಿಯರು ಪರಸ್ಪರ ಬೆಂಬಲ ನೀಡಿದ ರೀತಿ ನೋಡಲು ಚಂದವಾಗಿತ್ತು. ಕೇವಲ 2 ವಿಕೆಟ್ ಕಳೆದುಕೊಂಡು ಇಷ್ಟು ದೊಡ್ಡ ಗುರಿಯನ್ನ ಬೆನ್ನಟ್ಟಿದ ನಮ್ಮ ತಂಡದ ತಾಕತ್ತು ನಿಜಕ್ಕೂ ಅಪಾರ. ಮುಂದಿನ ಪಂದ್ಯಗಳಲ್ಲೂ ಇದೇ ಫಾರ್ಮ್ ಮುಂದುವರಿಯಲಿ ಅಂತ ನಾವೆಲ್ಲರೂ ಆಶಿಸೋಣ. ನಿಮ್ಮ ಸಪೋರ್ಟ್ ಯಾವಾಗ್ಲೂ ನಮ್ಮ ಭಾರತದ ಹೆಣ್ಣು ಮಕ್ಕಳಿಗಿರಲಿ. ಧನ್ಯವಾದಗಳು. ಈಗ ನಿಮ್ಮ ಸರ ಕಮೆಂಟ್ ಬಾಕ್ಸ್ನಲ್ಲಿ ಹೋಗಿ "ಚಕ್ they India" ಅಂತ ಟೈಪ್ ಮಾಡಿ ನಮ್ಮ ತಂಡದ ಸಂಭ್ರಮದಲ್ಲಿ ಭಾಗಿಯಾಗಿ. ವೃಂದಾ ದಿನೇಶ್ ಅಂತಹ ಪ್ರತಿಭೆಗಳು ಬೆಳೆಯಲಿ, ನಮ್ಮ ನಾಡಿನ ಹೆಸರು ಜಗತ್ತಿನಾದ್ಯಂತ ಪಸರಲಿ. ಮತ್ತೆ ಸಿಗೋಣ. Take care.